ಸ್ನೇಹಿತರೆ ನಮಸ್ತೆ. ನಾನಿವತ್ತು ಹೆಬ್ರಿಯಲ್ಲಿ ಇದ್ದೀನಿ. ನಮ್ಮ ನಾಗೇಶ್ ಕಾಮತ್ ಅವರ ತೋಟದಲ್ಲಿದ್ದೀನಿ. ಕಳೆದ 4-5 ವರ್ಷಗಳಿಂದ ನಮ್ಮ modicare ನ ಅದ್ಭುತವಾದಂಥ ಅಗ್ರಿಕಲ್ಚರ್ ಗೊಬ್ಬರವನ್ನ ಕೊಡ್ತಾ ಇದ್ದಾರೆ. ಅವರ ತೋಟ ಇವತ್ತು ಹೇಗಾಗಿದೆ, ಅದು ಯಾವ ರೀತಿ ಅವರಿಗೆ ಇಳುವರಿ ಬಂದಿದೆ, ಅವ್ರ ಬಾಯಲ್ಲೇ ಕೇಳೋಣ. ಸೊ ಹೇಗಿದೆ ನಿಮ್ಮ ಅನುಭವವನ್ನ ಹೇಳಿ. ಕಳೆದ 5 ವರ್ಷಗಳಿಂದ ನೀವು ಕೊಡ್ತಾ ಇದ್ದೀರಿ ತೋಟ. ನಾನು ಕೂಡ 3 ವರ್ಷದ ಹಿಂದೆ ಬಂದಿದ್ದೆ. ಅದಕ್ಕೂ ಇದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಸೊ ನಿಮ್ಮ ಅನುಭವವನ್ನ ಒಂದಷ್ಟು ಜನರಿಗೆ ಹೇಳಿ. ಸಾಕಷ್ಟು ಜನ ಕೃಷಿಕರು ಇವತ್ತು ಕೆಮಿಕಲ್ ಅನ್ನ ಹಾಕಿ ಖರ್ಚು ಜಾಸ್ತಿ ಆಗ್ತಾ ಇದೆ, ಇಳುವರಿ ಕಡಿಮೆ ಆಗ್ತಾ ಇದೆ, ಹಾನಿಕಾರಕ್ಕೂ ಆಗ್ತಾ ಇದೆ. ಸೊ ಅದ್ರ ಬಗ್ಗೆ ನಿಮ್ಮ ಒಂದು ಅನುಭವವನ್ನ ಹೇಳಿ ಸರ್.
ಎಲ್ಲರಿಗೂ ನಮಸ್ತೆ. ಕಲ್ಚರ್ ಮೋದಿಕೇರಿಂದ ಮೊದಲು ನಾನು ಕೆಲ fertilizer ಹಾಕ್ತಿದ್ದೆ, ಯಾಕಂದ್ರೆ ನಂಗೆ ನಾಲೆಜ್ ಇಲ್ಲ, ಬೇರೆ ಬೇರೆ ಜನ ಹತ್ರ ಕೇಳ್ತಿದ್ದೆ. ಸೊ ಕೇಳುವಾಗ ಎಲ್ಲ ಜನ ಕೆಮಿಕಲ್ ವಿಷಯ ಬಿಟ್ಟು ಸಾವಯವ ಅದಕ್ಕೆ ಬರ್ಲಿಲ್ಲ.
Correct
so ನಂಗೆ ಅಂತ ಅಂದ್ರೆ ಭೂಮಿ ಇವತ್ತು ನಾನು ಅದರಲ್ಲಿ ಪಡಿತೀನಿ, ಮುಂದೆ ನನ್ನ ಮಗ ಸಮೇತ ಪಡಿಬೇಕಂತ ಆಸೆ.
correct
ಅದೇ ಕೆಮಿಕಲ್ ಹಾಕಿದ್ದು ನಾನು ಫೇಸ್ಬುಕ್ ಅದ್ರಲ್ಲಿ ನೋಡಿದೆ ಒಂದು ಲಿಮಿಟೆಡ್ ಟೈಮ್, ಅದರ ನಂತರ ಇಲ್ಲ, ಅದರ ನಂತರ ಜಾಸ್ತಿಯೇ ಕೆಮಿಕಲ್ ಹಾಕ್ಬೇಕು ಅಂತ ಕಮ್ಮಿ ಅಂತ ಇಲ್ಲ.
correct
so ನಾನು ಈಗ ಸೆಕೆಗಾಲಕ್ಕೆ ನಮ್ಗೆ ಇಲ್ಲಿ ನೀರು ಕಮ್ಮಿ ಆದ್ರೆ, ಯಾಕೆಂದ್ರೆ ಇದು ಕಪ್ಪಲ್ಲ, ಕೆಂಪು ಮಣ್ಣು, So ಇದಕ್ಕೆ ನೀರು ಜಾಸ್ತಿ ಬೇಕು.
correct. ಜಾಸ್ತಿ ಬೇಕು, ಹೌದು.
ಸೊ ಸೆಕೆಗಾಲಕ್ಕೆ ಅಷ್ಟು ನೀರು ನಂಗೆ ಸಿಕ್ಕುದಿಲ್ಲ. ಸೊ ಅದಕ್ಕೆ ನಾನು ಈಗ ನಾವು ಹೇಳ್ತೇವೆ fertilizer ಅಲ್ಲಿ ಆಕ್ಟಿವೇಟಿ ಅಂತ ಗೋಲ್ಡ್ ಅಂತ ಉಂಟು, ಅದು 1 ml mix ಮಾಡ್ಬೇಕಂತ.
ಕರೆಕ್ಟ್, ಹೌದು,
ನಾನೆಂತ ಮಾಡಿದೆ, ಮೇ ಟೈಮಲ್ಲಿ ನೀರಿಲ್ಲ, ಅದಕ್ಕೆ ಎಂತ ಮಾಡಿ ನಾನು 2 ml mix ಮಾಡಿದೆ.
ಕರೆಕ್ಟ್
ಸೊ 2 ml ಮಾಡಿದಕ್ಕೆ ನಂಗೆ ರಿಸಲ್ಟ್ ಅಷ್ಟು ಒಳ್ಳೆ ಸಿಕ್ಕಿದೆ ಅಂದ್ರೆ ನಂದು ಅಡಿಕೆ ಉಂಟಲ್ಲ ಅದು ಬೀಳಿಲ್ಲ, ಕಪ್ಪಾಗ್ಲಿಲ್ಲ.
ಕರೆಕ್ಟ್.
ಸೊ ನಂಗೆ ರಿಸಲ್ಟ್ ಒಳ್ಳೆ ಸಿಕ್ಕಿ ಈಗ ನಾನು ಅದೇ ಯೂಸ್ ಮಾಡುವಾಗ ಮೊದಲು ನಂಗೆ 18 ಚೀಲ
ಯಾವ ಇಯರ್ ಅಲ್ಲಿ ನೀವು ಸ್ಟಾರ್ಟ್ ಮಾಡಿದ್ದು modicare ನ ಗೊಬ್ಬರ ಯೂಸ್ ಮಾಡ್ಲಿಕ್ಕೆ?
ನಾನು ಸ್ಟಾರ್ಟ್ ಮಾಡಿದ್ದು 2019 ಅಲ್ಲಿ
19. ಅದಕ್ಕಿಂತ ಮುಂಚೆ ಕೆಮಿಕಲ್ ಯೂಸ್ ಮಾಡ್ತಾ ಇದ್ರೆ, ಗೊತ್ತಿಲ್ಲದಿರೋ ಕಾರಣ ಕೆಮಿಕಲ್ ಯೂಸ್ ಮಾಡ್ತಾ ಇದ್ರೆ.
ಕೆಮಿಕಲ್ ಅಂದ್ರೆ
ಆಗ ಎಷ್ಟು ಬರ್ತಾ ಇತ್ತು ಇಳುವರಿ?
ಅವಾಗ ನಂಗೆ ಒಂದು 18ರಿಂದ 18.5 ಚೀಲ ಬರ್ತಿತ್ತು.
ಈಗ modicare ನಮ್ಮ ಗೊಬ್ಬರ ಯೂಸ್ ಮಾಡೋದ್ರ ನಂತರ ಎಷ್ಟು?
ಮಾಡಿ ಕೆಮಿಕಲ್ ಬಿಟ್ಟು ಇದು ಯೂಸ್ ಮಾಡುವಾಗ ನಂಗೆ ಅಷ್ಟು ರಿಸಲ್ಟ್ ಸಿಕ್ಲಿಲ್ಲ, ಯಾಕಂದ್ರೆ ಮೊದಲಿದ್ದ ಕೆಮಿಕಲ್ ಅದರಲ್ಲಿ ಇತ್ತು.
ಓಕೆ, correct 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 correct.
So
ಎಷ್ಟು ವರ್ಷದ ನಂತರ ನಿಮಗೆ ಕರೆಕ್ಟ್ ಸೆಟ್ ಆಯ್ತು?
ನಂಗೊಂದು 2 ವರ್ಷ ನಂತರ ಅದು ಕರೆಕ್ಟ್ ಸೆಟ್ ಆಯ್ತು.
ಓಕೆ, ಎಷ್ಟು ಎಕ್ಸ್ಟ್ರಾ ಬಂತು ಈಗ?
ಯಾಕೆಂದ್ರೆ ಇದು ಈಗ ನಂಗೊಂದು 35 ಚೀಲದಿಂದ 40 ಚೀಲ ಸಿಗ್ತಾ ಉಂಟು.
18ರಿಂದ double. Very good.
ಹೌದು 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 ಹೌದು.
Modicare product use ಮಾಡಿ.
ಸೊ ನಂಗೆ ಅಂದ್ರೆ ಸ್ಟಾರ್ಟಿಂಗ್ ಅಂದ್ರೆ 18 ಆಯ್ತು, ಮತ್ತೆ 20 ಆಯ್ತು, ಸೊ 25 ಆಯ್ತು. ಸೊ ನಂಗೆ 2 ವರ್ಷ ನಾನು ಹೇಳಿದೆ, ಓಹ್ ನಾನು ಹಾಕ್ತಾ ಇದ್ದೀನಿ, ಬರ್ತದ ಇಲ್ವೋ ಅದೇ ರಿಸಲ್ಟ್ ಅಂತ. ಮತ್ತೆ ನಂಗೆ ಗೊತ್ತಾಯ್ತು, ನಾನು ಕೇಳಿದೆ, ನನ್ನ ಅಪ್ಪ ಹೇಳಿದ್ ಮೊದಲು ಕೆಮಿಕಲ್ ಹೋಗ್ಬೇಕಲ್ವಾ, ಅದ್ರ ನಂತರ ನಿಂಗೆ ರಿಸಲ್ಟ್ ಬರುದಲ್ಲ, ಸೊ ನೀನ್ ಬಿಲೀವ್ ಮಾಡು ಅಂತ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಹೌದು ಹೌದು, ಕರೆಕ್ಟ್ ಹೌದು. ಭೂಮಿ ಸೆಟ್ ಆಗ್ಬೇಕು.
ಸೊ ನಾನು ಬಿಲೀವ್ ಮಾಡಿದೆ, ಓಕೆ ಒಂದು 2 ವರ್ಷ ಎಲ್ಲ ಬಿಲೀವ್ ಮಾಡುವ ಅಂತ.
ಹೌದು, ಭೂಮಿ ಸೆಟ್ ಆಗ್ಬೇಕು. ಅಡಿಕೆ ಬಿಟ್ರೆ ಬೇರೆ ಏನ್ ಬೆಳೆ ಬೆಳೀತಾರೆ ಇದ್ದೀರಿ ನೀವು?
ನಾನು ಇದಲ್ಲಿ ನಂಗೆ ಕೋಕೋನಟ್ ಉಂಟು, ಕೋಕೋ ಉಂಟು, ಮತ್ತೆ ಕೋಕಮ್ ಗಿಡ ಉಂಟು, ಮತ್ತೆ ಮಾವಿನ ಹಣ್ಣು ಉಂಟು.
ಓಕೆ, ಎಲ್ಲಿದೆ ಕೋಕೋ? ಹೌದು, ಓಕೆ. ಸೊ ಮಾವು ಆ ಕಡೆ ಇದೆ ಅಲ್ಲ?
ಹೌದು.
Okay okay.
So ಎಲ್ಲದಲ್ಲಿ ನಂಗೆ ರಿಸಲ್ಟ್ ಅಂದ್ರೆ.
ಇನ್ನೂ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.